ಮೊದಲಿಗೆ 1 ಲಕ್ಷ ಅಂತ ಟೈಪ್ ಮಾಡ್ಕೊಳ್ಳಿ. ಅದಾದ ನಂತರ ಇಂಟು ಅನ್ನು ಟೈಪ್ ಮಾಡಿ 2.5 ಅಂತ ಟೈಪ್ ಮಾಡಿ. ಅದಾದ ನಂತರ ಮತ್ತೆ ಡಿವೈಡೆಡ್ ಬೈ ಅನ್ನು ಟೈಪ್ ಮಾಡಿ 100 ಅಂತ ಟೈಪ್ ಮಾಡಿ. ಸೊ 100 ಅಂತ ಟೈಪ್ ಮಾಡಿದ ನಂತರ ನೋಡ್ಬೋದು, ನೀವು ಪ್ರತಿ ತಿಂಗಳು ಅವರಿಗೆ 2,500 ರೂಪಾಯಿಯನ್ನು ಇಂಟ್ರೆಸ್ಟನ್ನು ನೀವು ಕೊಡಬೇಕಾಗತ್ತೆ. ಒಂದು ವೇಳೆ ನೀವು 1 ಲಕ್ಷ ರೂಪಾಯಿ ತಗೊಂಡಿರ್ತೀರ, ನಿಮಗೆ ಪ್ರತಿ ತಿಂಗಳು 2.5% ಇಂಟ್ರೆಸ್ಟ್ ಆದ್ರೂ ವರ್ಷಕ್ಕೆ ಎಷ್ಟಾಗುತ್ತೆ ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡೋದಾದರೆ ನೋಡ್ಬೋದು. ಮತ್ತೆ ನೀವು 1 ಲಕ್ಷ ಅಂತಲೇ ಟೈಪ್ ಮಾಡಿ, ಅದಾದ ನಂತರ ಇಂಟು ಅನ್ನು ಟೈಪ್ ಮಾಡಿ 2.5 ಅಂತ ಟೈಪ್ ಮಾಡಿ, ಅದಾದ ನಂತರ ವರ್ಷಕ್ಕೆ ಎಷ್ಟು ತಿಂಗಳು ಅದನ್ನು ನೀವು ಮತ್ತೆ ಇಂಟು ಅನ್ನು ಟೈಪ್ ಮಾಡಿ 12 ಅನ್ನೋದನ್ನು ಟೈಪ್ ಮಾಡಿ, ಅದಾದ ನಂತರ ಡಿವೈಡೆಡ್ ಬೈ ಹಾಕಿ 100 ಅಂತ ಟೈಪ್ ಮಾಡಿ. ಅದಾದ ನಂತರ ನೋಡ್ಬೋದು ನೀವು ವರ್ಷಕ್ಕೆ ನೀವೇನಾದರೂ 2.5% ಹಂಗೆ ಇಂಟ್ರೆಸ್ಟ್ ಹಂಗೆ ತಿಂಗಳಿಗೆ 2.5% ಹಂಗೆ ಇಂಟ್ರೆಸ್ಟ್ ಹಂಗೆ ತೊಗೊಂಡ್ರು ಕೂಡ ವರ್ಷಕ್ಕೆ 30,000 ರೂಪಾಯಿನ ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ಈಸಿಯಾಗಿ ನಿಮ್ಮ ಇಂಟ್ರೆಸ್ಟ್ ರೇಟನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು ಫ್ರೆಂಡ್ಸ್.